ಇಲ್ಲಿ ನಾವು ಬಂದ ಕೂಡಲೇ ಅಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಪೊಲೀಸ್ ಗಾಡಿ ಅವರು ಓಡೋಗಿದ್ದಾರೆ ಇಲ್ಲಿ. ಇದು ಜೇವರ್ಗಿ ಹೈವೇ ಇದು. ಈ ಮರಳು ಗಾಡಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ನಂಬರ್ ಪ್ಲೇಟ್ ಇಲ್ಲ. ಈ ರೀತಿಯಾಗಿ ನಂಬರ್ ಅನ್ನ ಮುಚ್ತಾರೆ ಇವರು. ಈ ನಂಬರ್ ಯಾಕೆ ಮುಚ್ಚಬೇಕು ಅಂತ ನನ್ನ ಪ್ರಶ್ನೆ ಸರ್ ನಿಮಗೆ. ಪೊಲೀಸ್ ಇಲಾಖೆಗೂ ಕೂಡ ನಾಚಿಕೆಗೇಡು. ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಇವ್ರ ಗಾಡಿ ನಿಲ್ಸ್ಕೊಂಡು ಏನ್ ಮಾಡ್ತಾ ಇದ್ದೀರಿ? ಇಷ್ಟೊಂದು ನಾಚಿಕೆ ಗೆಟ್ಟಿರ್ತಕ್ಕಂಥದ್ದು ಯಾಕೆ ಇವರಿಗೆ ಜಿಲ್ಲಾ ಉಸ್ತುವಾರಿಯವರಿಗೆ ಮತ್ತೆ ಮತ್ತೆ ಪ್ರಶ್ನೆ ಕೇಳ್ತೀಯಪ್ಪ? ಯಾರಿಗೆ ಕೇಳ್ಬೇಕಪ್ಪ? ನಿನಗೆ ಕೇಳ್ಬೇಕಾ ಪ್ರಶ್ನೆ? ಕೇಳಿರ್ತಕ್ಕಂಥ ಪ್ರತಿಯೊಂದು ಪ್ರಶ್ನೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಅಥವಾ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಉತ್ತರ ನೀಡ್ತಿರ್ತಕ್ಕಂಥ ಧೈರ್ಯ ಮಾಡ್ತೀರಾ ಅಂತ ನೇರವಾಗಿ ಕೇಳ್ತಾನೆ. ಮರಳು ಮಾಫಿಯಾ ಎಷ್ಟೊಂದು ರಾಜಾರೋಷವಾಗಿ ನಡೀತಾ ಇದೆ ಅನ್ನೋದನ್ನ ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಇದು ಜೇವರ್ಗಿ ಹೈವೇ. ಇದು ಜೇವರ್ಗಿ ಹೈವೇಯಲ್ಲಿ ಇಲ್ಲಿ ನೋಡಬಹುದು ನೀವು, ಮರಳು ಗಾಡಿ ನಿಂತಿದೆ. ಈ ಮರಳು ಗಾಡಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ನಂಬರ್ ಪ್ಲೇಟ್ ಇಲ್ಲ. ಈ ನಂಬರ್ ಅನ್ನ ಯಾವ ರೀತಿ ಅವರು ಮುಚ್ಚೋ ಪ್ರಯತ್ನ ಮಾಡ್ತಾರೆ ನೋಡಿ ಇಲ್ಲಿ. ಈ ರೀತಿಯಾಗಿ ನಂಬರ್ ಅನ್ನ ಮುಚ್ತಾರೆ ಇವರು. ಈ ರೀತಿಯಾಗಿ ಮುಚ್ತಾರೆ. ಇವ್ರು ನಿಲ್ಲಿಸಿದ ಆದ ನಂತರ ಇಲ್ಲಿ ಪಕ್ಕದಲ್ಲಿ ಏನು ಇವರು ಪೊಲೀಸರು ನಿಂತ್ಕೋತಾರಲ್ಲ, ಇವ್ರ ಗಾಡಿಗಳನ್ನ ಹಿಡಿತಾರೆ. ಅವ್ರ ಹತ್ರ ಏನ್ ಹಪ್ತ ವಸೂಲಿ ಮಾಡ್ತೀರಾ, ಏನ್ ಕೇಳ್ತೀರಾ ಅವರಿಗೆ, ಏನಾದ್ರು ಪರ್ಮಿಷನ್ ಕೇಳ್ತೀರಾ? ಇಲ್ಲಿ ನಾವು ಬಂದ ಕೂಡಲೇ ಅಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಪೊಲೀಸ್ ಗಾಡಿ ಅವರು ಓಡೋಗಿದ್ದಾರೆ ಇಲ್ಲಿ. ಗಾಡಿ ನೀವು ಯಾವ ರೀತಿ ಓಡ್ ಹೋಗ್ತಾ ಇದ್ದಾರೆ ಅನ್ನೋದನ್ನ ನೋಡಿ ನೀವು. ಇದರಲ್ಲಿ ನಿಜವಾಗ್ಲೂ ಕಳ್ಳರು ಯಾರು? ಪೊಲೀಸರು ಕಳ್ಳರ ಅಥವಾ ಈ ಒಂದು ಮರಳು ಮಾಫಿಯಾದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು ಕಳ್ಳರ ಅನ್ನೋದು ನೇರವಾಗಿರ್ತಕ್ಕಂಥ ಪ್ರಶ್ನೆ. ಇಷ್ಟೊಂದು ನಾಚಿಕೆ ಗೆಟ್ಟಿರ್ತಕ್ಕಂಥದ್ದು ಜಿಲ್ಲಾಡಳಿತ ಈ ರೀತಿಯಾಗಿ ರಾಜಾರೋಷವಾಗಿ ಮಧ್ಯಾಹ್ನದ ಹೊತ್ತಿನಲ್ಲಿಯೇ ಈ ರೀತಿಯಾಗಿ ಮರಳನ್ನ ಸಾಗಿಸ್ತಾ ಇದ್ರು. ಇಲ್ಲಿ ನೋಡಿ, ನಂಬರ್ ನೀವು ಯಾಕೆ ಮುಚ್ಚಬೇಕು? ನೀವು ನಂಬರ್ ಯಾಕೆ ಮುಚ್ಚಬೇಕು ಅಂತ ನನ್ನ ಪ್ರಶ್ನೆ ಸರ್ ನಿಮಗೆ. ನಂಬರ್ ಮುಚ್ಚಿ ಈ ರೀತಿಯಾಗಿ ಹಗಲೊತ್ತಿನಲ್ಲೇ ಕಳ್ಳಾಟ ಮಾಡಿದ್ರೆ ಇದು ಜಿಲ್ಲಾಡಳಿತಕ್ಕೆ ಜೊತೆಗೆ ಸ್ಥಳೀಯ ಆಡಳಿತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೂ ಕೂಡ ಇದು ನಾಚಿಕೆ ಬರಬೇಕು ಅಂತ ನಾನು ನಿಮಗೆ ಹೇಳ್ತೇನೆ. ಇಲ್ಲಿ ನೋಡಿ ನೀವು, ಇಲ್ಲಿ ಮುಂದ್ಗಡೆ ಮೇಲೆ ಹಚ್ತಿದಾರೆ ಅವರು. ಇಲ್ಲಿ ಕೆಳಗಡೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನಂಬರ್ ಎಲ್ಲ ಕೆಳಗಡೆ ಇದಕ್ಕೆ ಮೇಲೆ ಈಗ ಅವ್ರು ಇಡ್ತಾ ಇದಾರೆ. ಇವಾಗ ಕೇಳಿದ್ರೆ ಈಗ ಇಡ್ತಾ ಇದ್ದಾರೆ. ಈ ರೀತಿಯಾಗಿ ಆದ್ರೆ ನಾಚಿಕೆಗೇಡಿನ ಸಂಗತಿ ಇದು. ಪೊಲೀಸ್ ಇಲಾಖೆಗೂ ಕೂಡ ನಾಚಿಕೆಗೇಡು. ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಇವ್ರ ಗಾಡಿ ನಿಲ್ಸ್ಕೊಂಡು ಏನ್ ಮಾಡ್ತಾ ಇದ್ದೀರಿ? ಪರ್ಮಿಷನ್ ಏನಾದ್ರು ಕೇಳ್ತಾ ಇದ್ದೀರಾ? ಏನ್ ಹತ್ತ ತಗೊಂಡು ಕಳಿಸ್ತಾ ಇದ್ದೀರಾ ಅನ್ನೋ ನನ್ನ ಪ್ರಶ್ನೆ ನಿಮಗೆ. ಈ ರೀತಿಯಾಗಿ ಹಗಲೊತ್ತಿನಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಮರಳು ಮಾಫಿಯಾ ನಡೀತಾ ಇದ್ರು ಜಿಲ್ಲಾಡಳಿತ ಯಾಕೆ ಉತ್ತರವನ್ನ ನೀಡ್ತಾ ಇಲ್ಲ? ಗಾಢ ನಿದ್ರೆಯಲ್ಲಿ ಯಾಕೆ ಮಲ್ಕೊಂಡಿದ್ದೀರಿ? ಬಡವರು ಮನೆ ಕಟ್ಟಬೇಕಿದ್ರೆ ಏನ್ ಮಾಡ್ಬೇಕು? ಈ ರೀತಿಯಾಗಿ ಮರಳು ಮಾಫಿಯಾವನ್ನ ಜಿಲ್ಲೆಯಲ್ಲಿ ತಡಿಬೇಕಾಗಿರ್ತಕ್ಕಂಥದ್ದು ಜಿಲ್ಲಾ ಉಸ್ತುವಾರಿ ಸಚಿವರು ಅಥವಾ ಜಿಲ್ಲಾ ಅಧಿಕಾರಿಗಳು ಮುತುವರ್ಜಿ ವಹಿಸಬೇಕಾಗಿದೆ. ಆದ್ರೆ ನೀವು ಮಾತ್ರ ಗಾಢ ನಿದ್ರೆಯಲ್ಲಿ ಇದ್ದೀರಿ. ಯಾಕೆ ಇವರಿಗೆ ಜಿಲ್ಲಾ ಉಸ್ತುವಾರಿಯವರಿಗೆ ಮತ್ತೆ ಮತ್ತೆ ಪ್ರಶ್ನೆ ಕೇಳ್ತೀಯಪ್ಪ? ಯಾರಿಗೆ ಕೇಳ್ಬೇಕಪ್ಪ? ನಿನಗ್ ಕೇಳ್ಬೇಕಾ ಪ್ರಶ್ನೆ? ಸಂಬಂಧಪಟ್ಟಿರ್ತಕ್ಕಂಥವ್ರಿಗೆ ಕೇಳ್ಬೇಕಲ್ವಾ? ಜಿಲ್ಲಾ ಅಧಿಕಾರಿಗಳಿಗೆ ಕೇಳಬೇಕು.
ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೇಳಬೇಕು. ಈ ರೀತಿಯಾಗಿ ಹಗಲೊತ್ತಿನಲ್ಲಿಯೇ ನೇರವಾಗಿ ಮರಳು ಮಾಫಿಯಾ ನಡೀತಾ ಇದ್ರು ಕೂಡ ನೀವು ಶಾಂತವಾಗಿ ಕೂತಿದ್ದೀರಿ ಅಂತಂದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಗೊತ್ತಿದ್ರೂ ಕೂಡ ನೀವು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಅರ್ಥ. ನಾನು ಕೇಳಿರ್ತಕ್ಕಂಥ ಪ್ರತಿಯೊಂದು ಪ್ರಶ್ನೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಅಥವಾ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಉತ್ತರ ನೀಡ್ತಿರ್ತಕ್ಕಂಥ ಧೈರ್ಯ ಮಾಡ್ತೀರಾ ಅಂತ ನೇರವಾಗಿ ಕೇಳ್ತಾನೆ.